ನದಿ ತೀರದಲ್ಲಿ ನೂರಾರು ಶವ ಹೂತಂತಹ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಚಿನ್ನಯ್ಯ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಿಸಲು ಕೌಂಟ್ ಡೌನ್ ಶುರುವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಆರೋಪಿ ಚಿನ್ನಯ್ಯನನ್ನು ಹಾಜರುಪಡಿಸಲಾಗುತ್ತೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ. ನೋಡಿ, ಬಹಳ ಕುತೂಹಲ ಇದು, ಮುಂದೆ ಏನಾಗ್ಬೋದು ಚಿನ್ನಯ್ಯನ ಭವಿಷ್ಯ ಅಂತೇಳಿ. ಯಾಕೆಂದ್ರೆ ಈ ಹಿಂದೆ ಜುಲೈ ಹನ್ನೊಂದನೇ ತಾರೀಕು ಆತ ಒಂದು ಬುರುಡೆ ಇಟ್ಕೊಂಡು ಬರ್ತಾನೆ, ವಕೀಲರ ಜೊತೆಗೆ ಬಂದು ತಪ್ಪು ಅಂದ್ರೆ ಹೇಳಿಕೆಯನ್ನ ದಾಖಲು ಮಾಡಿದ್ದ. ಈಗ ಮತ್ತೆ ನ್ಯಾಯಾಧೀಶರ ಎದುರು ಹಾಜರನ್ನ ಪಡಿಸಲಾಗುತ್ತೆ. ತಪ್ಪೊಪ್ಪಿಗೆ ಹೇಳಿಕೆ B N S S one eighty three ಅಡಿಯಲ್ಲಿ ಹೇಳಿಕೆಯನ್ನ ಕೊಡ್ತಾನೆ ಆರೋಪಿ ಚಿನ್ನಯ್ಯ. ನ್ಯಾಯಾಧೀಶರು ಕೇಳ್ತಾರೆ ಆವಾಗ, ನಿನಗೆ ಯಾರಾದರೂ ಒತ್ತಡ ಹೇರಿದ್ರಾ ಈ ರೀತಿ ಹೇಳು ಅಂಥೇಳಿ, ಅಥವಾ ಸ್ವಇಚ್ಛಾ ಹೇಳಿಕೆನಾ ಇದು, ಅಥವಾ ಯಾವುದಾದ್ರೂ ಆಮಿಷಕ್ಕೆ ಒಳಗಾಗಿದೆಯಾ, ಅಥವಾ ಬೆದರಿಸಿದಾರಾ, ಈ ರೀತಿ ಪ್ರಶ್ನೆಯನ್ನ ಮಾಡ್ತಾರೆ ನ್ಯಾಯಾಧೀಶರು. ಹಾಗಾಗಿ ಮುಂದೆ ಯಾವ ತೀರ್ಮಾನವನ್ನ ಕೋರ್ಟ್ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡಬೇಕು ನಾವು. ಎಸ್ ಐ ಟಿ ಮುಂದೆ ಕೊಟ್ಟಿರುವಂತಹ ಹೇಳಿಕೆಯನ್ನೇ ಆತ ನ್ಯಾಯಾಧೀಶರ ಮುಂದೆ ಕೊಡ್ತಾನಾ? ಯಾಕಂದ್ರೆ ಕೆಲವು ಸ್ಫೋಟಕವಾದಂಥ ವಿಚಾರಗಳನ್ನ ಹೇಳಿದ್ದಾನೆ ಆತ ವಿಚಾರಣೆಯಲ್ಲಿ. ನೋಡಿ, ಷಡ್ಯಂತ್ರದ ಹಿಂದಿರುವವರಿಗೆ ಹಾಗಾದ್ರೆ ಶಾಕ್ ಏನಾದರೂ ಕಾದಿದೆಯಾ? ಜುಲೈ ಹನ್ನೊಂದರಂದು ಇದೇ ಕೋರ್ಟ್ನಲ್ಲಿ ಸಾಕ್ಷಿಯನ್ನು ಹೇಳಿರ್ತಾನೆ. ಬಳಿಕ ತಪ್ಪೊಪ್ಪಿಕೊಂಡು ಬಂಧನವಾದ ಬಳಿಕ ಇದು ಆತನ ಮೊದಲ ಸ್ಟೇಟ್ಮೆಂಟ್ ಆಗಿದೆ. ಇದೇ ಮೊದಲ ಬಾರಿಗೆ ಮ್ಯಾಜಿಸ್ಟ್ರೇಟ್ ಎದುರು ಹೇಳಿಕೆಯನ್ನು ದಾಖಲು ಮಾಡ್ತಾರೆ. ಎಸ್ ಐ ಟಿ ಕಸ್ಟಡಿ ಮುಗಿದ ಬಳಿಕವೂ ಕೂಡ ಚಿನ್ನಯ್ಯನಿಗೆ ಕೋರ್ಟ್ ಸಮಯ ಕೊಟ್ಟಿತ್ತು. ತಪ್ಪೊಪ್ಪಿಗೆ ಹೇಳಿಕೆಯ ಪರಿಣಾಮಗಳ ಬಗ್ಗೆ ಕೂಡ ವಿವರಿಸಿ ಇಂದಿಗೆ ದಿನಾಂಕವನ್ನ ನಿಗದಿ ಮಾಡಿತ್ತು. ಕಸ್ಟಡಿ ಮುಗಿದ ಮೇಲೆ ಇದು ಸ್ವಇಚ್ಛೆಯಿಂದ ಹೇಳಿಕೆ ನೀಡಿದ್ದೀರಾ ಅಂತ ಹೇಳಿ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡಿರ್ತಾರೆ, ಅಥವಾ ಏನಾದರೂ ಒತ್ತಡ ಇತ್ತಾ ಅಂತ ಹೇಳಿ. ಹಾಗಾಗಿ ಇನ್ನೊಂದು ಕಡೆ ಎಸ್ ಐ ಟಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ಮಾಡೋ ಸಾಧ್ಯತೆಗಳಿದಾವೆ ಬೆಂಗಳೂರಿನಲ್ಲಿ. ಪರಮೇಶ್ವರ್ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಮೊಹಂತಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗ್ಬೋದು ಬೆಂಗಳೂರಿನಲ್ಲಿ ಬಹುಶಃ ಇವತ್ತು. ಯಾಕೆಂದರೆ ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆಯ ಮೇಲೆ ಮುಂದಿನ ತನಿಖಾ ಹಂತ ನಿಂತಿದೆ. ಈಗ ಆತನನ್ನ ಬಿಟ್ಟು ಕಳಿಸ್ತಾರಾ ಅಥವಾ ಮತ್ತೆ ಜೈಲಿಗೆ ಕಳಿಸ್ತಾರಾ? ಬಹಳ ಕುತೂಹಲ ಅಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಈಗ ಆತ ಏನಾದರೂ ಹೇಳಿಕೆ ಬದಲಾವಣೆ ಆಯಿತು ಅಂತ ಹೇಳಿದ್ರೆ, ಈಗ ಎಸ್ ಐ ಟಿ ಮುಂದೆ ಏನೋ ಒಂದು ಹೇಳಿರ್ತಾನೆ, ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಅಲ್ಲಿ ಬೇರೆ ಹೇಳಿದ ಅಂತ ಹೇಳಿದ್ರೆ ಖಂಡಿತ ಆತನಿಗೆ ಉರುಳಾಗ್ಬೋದು. ನೇತ್ರಾವತಿ ನದಿ ತೀರದ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಿದೆ. ಚಿನ್ನಯ್ಯ ತಿಮರೋಡಿ ಭೇಟಿಯ ಸರಣಿ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಇಬ್ಬರ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ ಇದೀಗ ಬಿಡುಗಡೆ ಆಗಿದೆ. ಅಂದ್ರೆ ಸರಣಿ ರೂಪದಲ್ಲಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲಿ ನಡೆದಿದ್ದಂತಹ ಮಾತುಕತೆ ಇದು. ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಡ್ತಾರೆ ಚಿನ್ನಯ್ಯ. ಹನ್ನೆರಡನೇ ವಿಡಿಯೋದಲ್ಲಿನ ಹಲವು ವಿಚಾರಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾರೆ.
ಹಾಗಾದರೆ ಚಿನ್ನಯ್ಯ ಹೇಳಿದ್ದೇನು ಈ ವಿಡಿಯೋದಲ್ಲಿ ನೋಡಿ. ನೇತ್ರಾವತಿ ಸ್ನಾನಘಟ್ಟ ಬಳಿ ಬೆತ್ತಲೆ ಹೆಣ ಸಿಕ್ಕ ವಿಚಾರ ಅಲ್ಲಿ ವಿವರಣೆಯನ್ನು ಕೊಡ್ತಾನೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಆಗ ಚೆಕ್ ಡ್ಯಾಮ್ ಕಟ್ಟಿರಲಿಲ್ಲ, ಅಲ್ಲಿ ಹೂತಿದ್ದಾಗಿ ಚಿನ್ನಯ್ಯ ಹೇಳ್ತಾರೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಗುರುತು ಮಾಡಿದ ಜಾಗದ ಬಗ್ಗೆಯೂ ಕೂಡ ವಿವರಣೆಯನ್ನ ಕೊಡ್ತಾನೆ. ಇಪ್ಪತ್ತೆರಡು ವರ್ಷ ಕೆಲಸ ಮಾಡಿದ್ದಾಗಿ ಚಿನ್ನಯ್ಯ ಹೇಳ್ಕೊಂಡಿದ್ದಾನೆ. ಸೌಜನ್ಯ ಪ್ರಕರಣ ಆದ ಬಳಿಕ ಹೆಣ ಬೀಳೋದು ಕಡಿಮೆ ಆಯಿತು. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಈ ಎಲ್ಲ ವಿಚಾರಗಳ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ರೆಕಾರ್ಡ್ ಆದಂಥ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಅಂದರೆ ನೋಡಿ, ಒಂದೊಂದೇ ಒಂದೊಂದೇ ವಿಡಿಯೋಗಳು ಬರ್ತಾ ಇದ್ದಾವೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರಣೆಯನ್ನ ತಿಮರೋಡಿ ಮುಂದೆ ಚಿನ್ನಯ್ಯ ಕೊಟ್ಟಿದ್ದಾರೆ.
ಗೊತ್ತಾಗುದಿಲ್ಲ. ಈಗ ಅಲ್ಲಿ ಗೂಡಿ ಹಾಕಿದ ಬಂದದಂತ ಹೇಗೆ ಹೇಳುದು, ಬದಿಯಲ್ಲೇ ಇತ್ತೆ, ಸ್ಟೆಪ್ಪಿನ ಬದಿಯಲ್ಲೇ ಇತ್ತು.
ಬೆತ್ತಲೆ
ಬೆತ್ತಲೆ, ತೂರು ಬಟ್ಟೆನೇ ಇಲ್ಲ, ಮೇಲೆ ಯಾವುದು ಬಟ್ಟೆ ಇಲ್ಲ. ಅಲ್ಲಿ ಯಾರಾದ್ರೂ ಹೋಗ್ಲಿಕ್ಕೆ ಹೋಗಿ ಬಿದ್ದಿದ್ದಾರೆ ಅಂತ ಹೇಳಲಿಕ್ಕೆ ಡ್ರೆಸ್ಸು ಯಾವುದು ಇಲ್ಲ,
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೇ ಬೆತ್ತಲೆ ಶವ.
ಒಂದು ತುಂಡು ಇಲ್ಲ, ಯಾವುದು ಇಲ್ಲ, ಬೆತ್ತಲೆ. ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದ್ದಲ್ಲ, ಯಾವ ಜೊತೆಗೆ ಕಟ್ಟಿದ್ರು, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು, ನಾನು ಮುಟ್ಲಿಲ್ಲ. ನನಗೆ ನಾನಾಗ ಮದುವೆ ಆಗಿಲ್ಲ, ಮತ್ತೆ ಮದುವೆ ಆದದ್ದು ನಾನು ಹೋಗಿ ಅದನ್ನು ಹೇಗೆ ಮುಟ್ಟುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣ ಅವರು ಪೊಲೀಸ್ ಕಟ್ಟಿದ್ರು. ಹಾಗೆ. ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸಹ ಇರ್ತಾರೆ, ಈಗ ಹೆಣ ಬೀಳುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಸಾವಿರ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೆ ಅಲ್ಲಿಂದ ಕೆಲಸ. ಎರಡ್ ಸಾವಿರದ ಹದಿನೈದು.
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ದೆ
ಹಾ, ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ನಾನು ಅಲ್ಲಿ ಧರ್ಮಸ್ಥಳದಲ್ಲಿ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷ.
ಹಾ, ಇಪ್ಪತ್ತೆರಡು ವರ್ಷ
ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ಟರೆ
ಬಿಟ್ಟೆ ನಾನು, ಬಿಟ್ಟೆ. ನನಗೆ ನೆಮ್ಮದಿ ಮತ್ತೆ ಬರ್ತಾ ಉಂಟು.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರ ನನ್ನನ್ನು ಕಲಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದು, ಆಯ್ತು ಆಯ್ತು.
ಅದರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ಹೇಳಿದ್ರು ನಿಮ್ಗೆ?
ಹಾ, ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ, ಇಲ್ಲ, ನೀವಿರುವಾಗಲೂ ಕೂಡ.
ಆಗ ನಾನು ಇರುವಾಗಲೇ ಇಲ್ಲ, ಇಲ್ಲ ಇಲ್ಲ.